ಜೀವರಂತರ್ಯಾಮಿ ಅಂಶಿ ಕಳೇವರಗಳೊಳಗಿಂದ್ರಿಯಗಳಲ್ಲಿ ತಾವಿಹಾರವಗೈಯುತನು ದಿನ ಅಂಶನಾಮದಲ್ಲಿ. ಈ ವಿಷಯಗಳನುಂಡು ಸುಖಮಯ ಈವ ಸುಖ ಸಂಸಾರ ದುಃಖವ ದೇವದಾನವ ಮಾನವರಿಗ ವಿರತ ಸುದಾಮ ಸಖಾ.
ಜಯತ್ಯಜೋಖಂಡಗುಣೋರುಮಂಡಲಃ ಸದೋದಿತೋ ಜ್ಞಾನಮರೀಚಿಮಾಲಿ ಸ್ವಭಕ್ತಹಾರ್ದೋಚ್ಛತಮೋ ನಿಹಂತ ವ್ಯಾಸಾವತಾರೋ ಹರಿರಾತ್ಮಭಾಸ್ಕರಃ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರ ವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಪಿತೃಗಣ ಸಂಧಿ ಪದ್ಯ ಇಪ್ಪತ್ತೊಂದು. ಜೀವರಂತರ್ಯಾಮಿ ಅಂಶಿ ಕಳೇವರಗಳೊಳಿಂದ್ರಿಯಗಳಲಿ ಎಂಬ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಶ್ರೀಹರಿಯು ದೇವ ಮಾನವ ದಾನವರೆಂಬ ತ್ರಿವಿಧ ಜೀವರಿಗೆ ಕ್ರಮವಾಗಿ ನಿತ್ಯ ಸುಖ, ಸುಖ ದುಃಖ ಮಿಶ್ರ, ನಿತ್ಯ ದುಃಖಗಳೆಂಬ ತ್ರಿವಿಧ ಗತಿಗಳನ್ನು ಕೊಡುವನೆಂದು ತಿಳಿಸುತ್ತಾರೆ. ಶ್ರೀ ಪರಮಾತ್ಮನ ಅಂಶಿ ಮತ್ತು ಅಂಶರೂಪಗಳ ವಿಷಯವನ್ನೂ ತಿಳಿಸುತ್ತಾರೆ. ಸಕಲ ಜೀವರಾಶಿಗಳಲ್ಲಿ ಸಾತ್ವಿಕರು, ರಾಜಸರು, ತಾಮಸರು ಎಂಬ ಮೂರು ಪ್ರಕಾರ. ಇಂತಹ ತ್ರಿವಿಧ ಜೀವರ ಸ್ವರೂಪ ದೇಹವು ಅಲ್ಪ ಪರಮಾಣು ರೂಪದಲ್ಲಿದೆ. ಜೀವರ ಸ್ವರೂಪ ದೇಹವು ಅನಾದ್ಯನಂತ ಕಾಲದಿಂದ ನಿತ್ಯವಾಗಿದೆ. ಅಂತಹ ಜೀವರಲ್ಲಿ ಅಂತರ್ಯಾಮಿ ರೂಪದಿಂದ ಶ್ರೀ ಪರಮಾತ್ಮನಿದ್ದಾನೆ. ಸ್ವರೂಪಗತ ಜೀವಂತರ್ಯಾಮಿ ರೂಪಕ್ಕೆ ಬಿಂಬನೆಂದು ಹೆಸರು. ಸಕಲ ತ್ರಿವಿಧ ಜೀವರು ಬಿಂಬರೂಪವಾದ ಪರಮಾತ್ಮನಿಂದ ಅತ್ಯಂತ ಭಿನ್ನರು. ಸರ್ವಜೀವರು ಶ್ರೀ ಪರಮಾತ್ಮನ ಪ್ರತಿಬಿಂಬಭೂತರು. ಬಿಂಬನಾದ ಈಶನಿಗೂ ಅವನ ಪ್ರತಿಬಿಂಬರಾದ ಜೀವರಿಗೂ ಅನಾದ್ಯನಂತ ಕಾಲದಿಂದ ಅನ್ಯೋನ್ಯ ಸಂಬಂಧ. ಶ್ರೀ ಪರಮಾತ್ಮನ ಅಂತರ್ಯಾಮಿ ರೂಪಕ್ಕೆ ಅಂಶವೆಂದು ಹೆಸರು. ಜೀವರ ಸ್ಥೂಲ ದೇಹಗತ ಸಕಲೇಂದ್ರಿಯಗಳಲ್ಲಿ ಜೀವನು ಪ್ರಕಾಶತೋ ವ್ಯಾಪ್ತನಾಗಿದ್ದಾನೆ. ಈ ಕಾರಣದಿಂದಲೇ ಸಕಲೇಂದ್ರಿಯಗಳ ದ್ವಾರ ನಡೆಯುವ ಕ್ರಿಯಾ ವಿಶೇಷಗಳ ಅನುಭವವು ಪ್ರಕಾಶತೋ ವ್ಯಾಪ್ತನಾದ ಜೀವನಿಗೆ ಬಿಂಬಕ್ರಿಯಾ ದ್ವಾರ ಉಂಟಾಗುವುದು. ಹೀಗೆ ಪ್ರಕಾಶತೋ ವ್ಯಾಪ್ತನಾದ ಜೀವನಲ್ಲಿ ಸ್ಥಿತನಾಗಿರುವ ಶ್ರೀ ಪರಮಾತ್ಮನ ರೂಪಗಳಿಗೆ ಅಂಶನೆಂದು ಹೆಸರು. ಈ ಪದ್ಯದಲ್ಲಿ ಕಳೇವರಗಳೊಳಗೆ ಎಂಬ ಬಹುವಚನ ಪ್ರಯೋಗವಿದೆ. ಇದರಿಂದ ಜೀವನ ಸ್ವರೂಪದ ಸುತ್ತಲೂ ಆವರ್ಕವಾದ ಅನಾದಿ ಲಿಂಗದೇಹ, ಜನ್ಮಾಂತರಗಳಿಗೆ ಕಾರಣವಾದ ಅನಿರುದ್ಧ ಶರೀರ ಮತ್ತು ಸಾಧನ ಶರೀರವೆಂದೆನಿಪ ಈ ಸ್ಥೂಲ ದೇಹ, ಈ ರೀತಿ ಲಿಂಗಾನಿರುದ್ಧ ಸ್ಥೂ ಸ್ಥೂಲಗಳೆಂದು ಶರೀರತ್ರಯಗಳನ್ನು ಪರಿಗಣಿಸಬೇಕು. ಲಿಂಗದೇಹ ಗತ ಸೂಕ್ಷ್ಮೇಂದ್ರಿಯಗಳಲ್ಲಿಯೂ ಅನಿರುದ್ಧ ಶರೀರಗತ ಇಂದ್ರಿಯಗಳಲ್ಲಿಯೂ ಸ್ಥೂಲ ಶರೀರಗತ ಇಂದ್ರಿಯಗಳಲ್ಲಿ ಅಂಶನಾಮಕನಾಗಿ ಶ್ರೀ ಪರಮಾತ್ಮನು ಇಂದ್ರಿಯಗಳ ದ್ವಾರ ಶರೀರದ ವ್ಯಾಪಾರಗಳನ್ನು ಮಾಡಿ ಮಾಡಿಸುತ್ತಿರುವನು. ಇಂದ್ರಿಯಗಳ ವಿಷಯಗಳನ್ನು ಗ್ರಹಿಸುವ ಪಂಚ ಜ್ಞಾನೇಂದ್ರಿಯಗಳಿಗೆ ಗಂಧಾದಿ ವಿಷಯಗಳು ಸನ್ನಿಕರ್ಷವಾದಾಗ ಆ ಇಂದ್ರಿಯಗಳು ಆಯಾಯ ವಿಷಯಗಳನ್ನು ಸ್ವೀಕರಿಸಿ ಮನಸೇಂದ್ರಿಯಕ್ಕೆ ಮುಟ್ಟಿಸುವವು. ಮನಸ್ಸಿನಿಂದ ಪಂಚಕರ್ಮೇಂದ್ರಿಯಗಳ ದ್ವಾರ ಕ್ರಿಯಾಭಿವ್ಯಕ್ತಿ ವಿಷಯ ಗ್ರಹಣ ರೂಪವಾದ ಜ್ಞಾನವು ಪಂಚಜ್ಞಾನೇಂದ್ರಿಯಗಳ ಮೂಲಕವೂ ಕ್ರಿಯಾಭಿವ್ಯಕ್ತಿಯ ಅನುಭವವು ಪಂಚಕರ್ಮೇಂದ್ರಿಯಗಳ ದ್ವಾರವೂ ದೇಹಗತ ಇಂದ್ರಿಯಗಳಲ್ಲಿ ಪ್ರಕಾಶತೋ ವ್ಯಾಪ್ತನಾದ ಜೀವನ ಅನುಭವಕ್ಕೆ ಅಂಶ ನಾಮಕನಾದ ಶ್ರೀ ಪರಮಾತ್ಮನು ತಂದೀಯುವನು. ಜೀವರ ಅನುಭವಕ್ಕೆ ವಿಷಯಗಳಾದ ಗಂಧ, ರಸ, ರೂಪ, ಶಬ್ದ, ಸ್ಪರ್ಶಾದಿಗಳಲ್ಲಿ ಹಾಗೂ ಕರ್ಮೇಂದ್ರಿಯಗಳ ದ್ವಾರ ನಡೆಯುವ ವ್ಯಾಪಾರ ರೂಪವಾದ ಕ್ರಿಯೆಗಳಲ್ಲಿ ಮಾನಸಿಕ, ಚಿತ್ತ, ಬೌದ್ಧಿಕ ಮತ್ತು ಇತ್ಯಾದಿ ಮನೋಕ್ರಿಯೆಗಳಲ್ಲಿ ಶ್ರೀ ಪರಮಾತ್ಮನು ತನ್ನ ನಾಮಕನಾಗಿ ತದ್ರೂಪಗಳಿಂದ ಇರುವನು. ಇಂತಹ ವಿಷಯಾಂತರ್ಗತ ಕರ್ಮಾಂತರ್ಗತ ಭಗವದ್ರೂಪಗಳೇ ಸ್ವಾಖ್ಯಗಳೆನಿಸುವವು. ವಿಷಯಾಂತರ್ಗತ ತನ್ನದೇ ಆದ ಭಗವದ್ರೂಪಗಳಲ್ಲಿ ರಮಿಸಿ ಸ್ವಾಖ್ಯರಸ ಸ್ವೀಕಾರದಿಂದ ಬಿಂಬಕ್ರಿಯಾ ದ್ವಾರ ನಡೆಯುವುದು. ಅದರ ದ್ವಾರ ಜೀವರಿಗೆ ವಿಷಯಾನುಭವ ಅಭಿವ್ಯಕ್ತಿ. ಬಿಂಬನು ಉಂಡರೆ ಪ್ರತಿಬಿಂಬರಾದ ಸಕಲ ಜೀವರ ಉಂಬುವ ಕ್ರಿಯೆಯ ಅಭಿವ್ಯಕ್ತಿ. ಸ್ವಾಖ್ಯರಸ ಸ್ವೀಕಾರ ಬಿಂಬನಿಂದ, ಅದರಿಂದ ಜೀವರಿಗೆ ವಿಷಯಾನುಭವ. ಈ ಕಾರಣದಿಂದಲೇ ಈ ವಿಷಯಗಳನ್ನುಂಡು ಎಂದಿದ್ದಾರೆ. ಪ್ರಾಕೃತ ವಿಷಯಗಳ ಸ್ಪರ್ಶವಾಗಲಿ ಅನುಭವವಾಗಲಿ ಶ್ರೀ ಪರಮಾತ್ಮನಿಗಿಲ್ಲ. ಅವನು ನಿತ್ಯ ಸ್ವಗತಾನಂದದಲ್ಲೇ ಪರಿಪೂರ್ಣನಾಗಿದ್ದು ರಮಿಸುವನು. ಸಾತ್ವಿಕ ಚೇತರರಿಗೆ ನಿತ್ಯ ಸುಖವನ್ನು, ನಿತ್ಯ ಸಂಸಾರಿಗಳಾದ ರಾಜಸರಿಗೆ ಸುಖ ದುಃಖ ಮಿಶ್ರವಾದ ಸಂಸಾರವನ್ನು, ತಮೋ ಯೋಗ್ಯರಾದ ದೈತ್ಯರಿಗೆ ನಿತ್ಯ ದುಃಖ ರೂಪವಾದ ಗತಿಯನ್ನು ಆ ಸುಧಾಮ ಸಖನು ಈಯುವನು ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ಹೇಳಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.